ನಿರೀಕ್ಷೆ ನೋಡಿ ಕರ್ನಾಟಕ ಅತಿ ಹೆಚ್ಚು ಟ್ಯಾಕ್ಸನ್ನು ಇದೆ ಮಹಾರಾಷ್ಟ್ರ ಬಿಟ್ಟರೆ ನಾವೇ ಕೊಡ್ತಾ ಇದ್ದೀವಿ ನಾನು ಪ್ರೈಮ್ ಮಿನಿಸ್ಟರ್ ಟೈಮ್ ಕೇಳಿದ್ದೆ ಈ ಬೆಂಗಳೂರು ಬಗ್ಗೆ ಸ್ವಲ್ಪ ಹೆಚ್ಚಿಗೆ ಕಾಳಜಿ ವಹಿಸಿ ಆಮೇಲೆ ಹಿಂದೆ ನೀರಾವರಿ ವಿಚಾರದಲ್ಲಿ ಅವರು ಮಾತು ಕೊಟ್ಟಿದ್ದರು ಬಜೆಟಲ್ಲೇ ಸೇರಿಸಿದ್ರು ನಿರ್ಮಲಾ ಸೀತಾರಾಮನ್ ಅವ್ರು ಓದಿದ್ರು ನಾನು ಹೋಗಿ ಅವ್ರಿಗೆ ಹೇಳಿದ್ದೆ ಐದು ಸಾವಿರದ ಇನ್ನೂರು ಕೋಟಿ ರೂಪಾಯಿ ಕೊಡ್ತೀವಿ ಅಂತ ನ್ಯಾಷನಲ್ ಪ್ರಾಜೆಕ್ಟ್ ಅಂತ ಹೇಳಿದ್ರು ಅದಾದ ನಾನು ಬೇರೆ ಇದರಲ್ಲಿ ತಗೊಳ್ತೀವಿ ಅಂತ ಹೇಳಿದ್ರು ಅದು ಒಂದು ರೂಪಾಯಿ ಬಂದಿಲ್ಲ ಅಟ್ಲೀಸ್ಟ್ ಈಗ ಆದ್ರೂ ಕರ್ನಾಟಕಕ್ಕೆ ಒಂದು ದೊಡ್ಡ ಶಕ್ತಿ ಕೊಡ್ತಾರೆ ಅಂತ ನಂಬಿದ್ದೀನಿ ಫುಲ್ ಬಜೆಟ್ ಈಚೆ ಬರಲಿ ಆಮೇಲೆ ಮಾತಾಡ್ತು ಮೇಕೆದಾಟು ಈಗ ಇದು ಬೇಕೆ ಇವತ್ತು ನಮ್ಮ ಆಫೀಸರ್ ಹೋಗಿದ್ದಾರೆ ಇವತ್ತು ಮೀಟಿಂಗ್ ಇದೆ ನಮ್ಮ ರಾಕೇಶ್ ಸಿಂಗ್ ಅದಕ್ಕೋಸ್ಕರ ನಾವು ಕಳ್ಸಿ ಕ್ಯಾಬಿನೆಟ್ ಇದ್ದರೂ ಕೂಡ ನಾನು ಹೋಗಬೇಕು ಅದಕ್ಕೆ ದೊಡ್ಡ ಇಂಪಾರ್ಟೆಂಟ್ ಅಂತ ಕಳಿಸ್ಕೊಟ್ಟಿದ್ದೀವಿ ನಮಗೆ ನಿರೀಕ್ಷೆ ಇದೆ ಅವ್ರು ನಮಗೆ ಸಹಕಾರ ಕೊಡ್ತಾರೆ ಅಂತ